Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಇನ್ನೊಂದು ಮಾಹಿತಿ ಏನಪ್ಪ ಅಂತ ಅಂದರೆ, yuvanidhi ಯೋಜನೆ ಹಣ ಪಡೆಯಲು ಈ ದಾಖಲೆ ಕಡ್ಡಾಯ ಅಂತಲೇ ಹೇಳ್ಬೋದು. ಮೀನ್ಸ್ ಡಾಕ್ಯುಮೆಂಟ್ಸ್ ಯಾವ್ದಾವ್ದು ಬೇಕು yuvanidhi ಯೋಜನೆ ಪಡೆಯೋದಕ್ಕೆ ಅಂದರೆ, ಡಿಗ್ರಿ ಮುಗಿಸಿ ಇನ್ನೂ ಕೆಲಸ ಸಿಗದೆ ಮನೆಯಲ್ಲಿ ಕೂತಿರ್ತಾರಲ್ಲ ಅಂಥವರಿಗೆ ಬಂದ್ಬಿಟ್ಟು yuvanidhi ಯೋಜನೆ ಅಂತ ಗ್ಯಾರಂಟಿ ಸರ್ಕಾರ ಘೋಷಣೆ ಮಾಡಿದೆ. ಆ ಘೋಷಣೆ ಪ್ರಕಾರ yuvanidhi ಕೂಡ ಕೆಲವು ಜನರಿಗೆ ಸಿಗ್ತಾ ಇದೆ, ಕೆಲವು ವಿದ್ಯಾರ್ಥಿಗಳಿಗೆ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬನ್ನಿ, ಯಾವ್ದ್ಯಾವ್ದಪ್ಪ ಡಾಕ್ಯುಮೆಂಟ್ಸು ಬೇಕಾಗಿರೋದು yuvanidhi ಯೋಜನೆ ಹಣ ಪಡೆಯೋದಕ್ಕೆ ಅಂತಂದರೆ, ಫಸ್ಟ್ ಆಫ್ ಆಲ್ ರಾಜ್ಯದಲ್ಲಿ ನಿರುದ್ಯೋಗ ಯುವಕರು ಕೆಲಸ ಗಳಿಸುವವರಿಗೆ ಎರಡು ವರ್ಷಗಳ ಅವಧಿಗೆ ಸರ್ಕಾರ yuvanidhi ಯೋಜನೆಯನ್ನ ಯುವತಿ yuvanidhi ಯೋಜನೆ ಮೂಲಕ ನಿರುದ್ಯೋಗ ಭತ್ಯೆಯನ್ನ ನೀಡುತ್ತಾ ಇದೆ. ಅಂದ್ರೆ ಇದೇ ಜನವರಿ ಹನ್ನೆರಡನೇ ತಾರೀಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು yuvanidhi ಯೋಜನೆಗೆ ಚಾಲನೆಯನ್ನ ನೀಡಲಾಗಿದೆ. ಅಂದ್ರೆ ಜನವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಯೋಜನೆಯನ್ನ ಜಾರಿಗೆ ತರಬೇಕು ಅಂತ ಡಿಸೈಡ್ ಮಾಡಿತ್ತು. ಸೊ ಅದ್ರ ಪ್ರಕಾರ ಬಂದ್ಬಿಟ್ಟು yuvanidhi ಯೋಜನೆ ಸರ್ಕಾರ ಐದನೇ ಗ್ಯಾರಂಟಿ ಆಗಿದ್ದು, ಈ ಯೋಜನೆಯನ್ನ ಕೂಡ ಜಾರಿಗೆ ತಂದಿರುವ ಸರ್ಕಾರ ಕಳೆದ ಆರು ತಿಂಗಳಿನಿಂದ ವಿದ್ಯಾಭ್ಯಾಸ ಮುಗಿಸಿದ್ದರೂ ಕೂಡ ಯಾರಿಗೆಲ್ಲ ಕೆಲಸ ಸಿಕ್ಕಿಲ್ವೋ, ಆರು ತಿಂಗಳಿಂದ ಇನ್ನೂ ಮನೆಯಲ್ಲೇ ಕೂತಿದಿರೋ, ವಿದ್ಯಾಭ್ಯಾಸ ಮುಗಿಸಿ ಇನ್ನೂ ಯಾರಿಗೆಲ್ಲ ಕೆಲಸ ಸಿಕ್ಕಿಲ್ವೋ ಅಂಥವರ ಅಂತ ಯುವಕ ಯುವತಿಯರಿಗೆ ಬಂದ್ಬಿಟ್ಟು ಪ್ರತಿ ತಿಂಗಳು ಧನ ಸಹಾಯ ಮಾಡುತ್ತಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪದವಿ ಮುಗಿಸಿರುವ ಹಾಗೂ ನಿರುದ್ಯೋಗಿ ಯುವಕ ಯುವತಿಯರು ಮೂರು ಸಾವಿರ ರೂಗಳ ನಿರುದ್ಯೋಗ ಭತ್ಯೆ ಮತ್ತೆ ಡಿಪ್ಲೊಮಾ ಮುಗಿಸಿರೋರ್ಗೆ ಸಾವಿರದ ಐದುನೂರು ರೂಪಾಯಿಗಳ ನಿರುದ್ಯೋಗ ಭತ್ಯೆಯನ್ನ ಪಡ್ಕೊಳ್ಬೋದು. ಈ ಯೋಜನೆಯಲ್ಲಿ ಬಂದ್ಬಿಟ್ಟು ಡಿಗ್ರಿ ಮುಗಿಸಿರೋರ್ಗೆ ಮೂರ್ ಸಾವಿರ, ಹಾಗೆ ಡಿಪ್ಲೊಮಾ ಮುಗಿಸಿರೋರ್ಗೆ ಒಂದೂವರೆ ಸಾವಿರ ನಿರುದ್ಯೋಗ ಭತ್ಯೆಯನ್ನ ನೀಡ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ನಿರುದ್ಯೋಗ ಭತ್ಯೆ ಪಡೆದುಕೊಳ್ಳಲು ಯಾವ್ಯಾವ ನಿಯಮ ಪಾಲಿಸಬೇಕು ಅಂತಂದ್ರೆ, ಸರ್ಕಾರ ಬಂದ್ಬಿಟ್ಟು yuvanidhi ಯೋಜನೆಗೆ ಸಂಬಂಧಪಟ್ಟ ಹಾಗೆ ಹೊಸ ನಿಯಮವನ್ನ ಜಾರಿಗೆ ತಂದಿದೆ. ಈ ನಿಯಮದ ವಿರುದ್ಧ ನಡೆದುಕೊಂಡರೆ ಅಥವಾ ಈ ನಿಯಮ ಪಾಲನೆ ಮಾಡಲು ಇತರೆ ಅಂತವರಿಗೆ ಮುಂದಿನ ತಿಂಗಳಿನಿಂದ ನಿರುದ್ಯೋಗ ಭತ್ಯೆ ಇರೋದಿಲ್ಲ. ಹಾಗಿದ್ರೆ ಆ ಯಾವ್ಯಾವ್ದಪ್ಪ ರೂಲ್ಸ್ ಅಂತ ಅಂದ್ರೆ, ಯಾವುದೇ ಕಾರಣಕ್ಕೂ ನಿರುದ್ಯೋಗ ಭತ್ಯೆಯನ್ನ ಆ ತಗೊಂತ ಇರೋ ಯುವಕ ಯುವತಿಯರು ಸರ್ಕಾರಕ್ಕೆ ಮೋಸವನ್ನ ಮಾಡಬಾರ್ದು ಅಂತಾನೆ ಹೇಳ್ತಾ ಇದ್ದಾರೆ. ಸ್ವಯಂ ಘೋಷಣಾ ಪ್ರಮಾಣ ಪತ್ರವನ್ನ ಪ್ರತಿ ತಿಂಗಳು ಬಂದ್ಬಿಟ್ಟು ಹಣ ಜಮಾ ಜಮಾ ಆಗಲು ಸರ್ಕಾರದ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಬೇಕು. ಮೀನ್ಸ್ ಆ ಪ್ರಮಾಣ ಪತ್ರವನ್ನ ಸರ್ಕಾರದ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಬೇಕು ಅಂತಾನೆ ಹೇಳ್ಬೋದು. ಹಾಗೆ ತಮಗೆ ಇನ್ನು ಕೆಲಸ ಸಿಕ್ಕಿಲ್ಲ ಎನ್ನುವುದರ ಪ್ರಮಾಣ ಪತ್ರವನ್ನ ಕೂಡ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು. ಇದರಿಂದ ನಿಮಗೆ ಹಣ ಸಿಗುತ್ತೆ. So so national academy depository ರಾಜ್ಯದ ವಿವಿಧ ವಿಶ್ವವಿದ್ಯಾಲಯಗಳ ಪದವೀಧರರ ಪ್ರಮಾಣ ಪತ್ರಗಳನ್ನು ಹೊಂದಿರುತ್ತೆ. ಅಲ್ಲಿಂದ ಸರ್ಕಾರ ಮಾಹಿತಿಯನ್ನು ಪಡೆದುಕೊಳ್ಳುತ್ತೆ. ಮೀನ್ಸ್ ಸರ್ಕಾರಕ್ಕೆ ಇದಕ್ಕೆಲ್ಲ ಮಾಹಿತಿ ಸಿಗತ್ತೆ ಸರ್ಕಾರಕ್ಕೆ ಅಂತಾನೆ ಹೇಳ್ಬೋದು. ಇನ್ನು ನಿರುದ್ಯೋಗಿ ಯುವಕ ಯುವತಿಯರು ಸಲ್ಲಿಸಿದ ದೃಢೀಕರಣ ಪ್ರಮಾಣ ಪತ್ರದೊಂದಿಗೆ ಟ್ಯಾಲಿ ಆಗುತ್ತೆ. ಅಂದ್ರೆ ನೀವು ಒಂದು ಪ್ರಮಾಣ ಪತ್ರವನ್ನ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡ್ತಿರ್ತೀರಲ್ಲ, ಅದು ಕೂಡ ಸರ್ಕಾರದಲ್ಲಿ ಟ್ಯಾಲಿ ಆಗ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಒಂದು ವೇಳೆ ಕೆಲಸ ಸಿಕ್ಕಿಯೂ ಸಿಕ್ಕಿಲ್ಲ ಎಂದು ಯುವಕ ಯುವತಿಯರು ಸುಳ್ಳು ಹೇಳುವಂತಿಲ್ಲ, ಅಥವಾ ಉನ್ನತ ಅಭ್ಯಾಸಕ್ಕೆ ಹೋಗಿದ್ದು ಹೋಗಿಲ್ಲ ಅಂತ ಹೇಳುವಂತಿಲ್ಲ. ಹಾಗಿದ್ರೆ ಇಷ್ಟೆಲ್ಲಾನು ಮಾಡಿದ್ರೆ ನಿಮ್ಗೆ ನಿರುದ್ಯೋಗ ಭತ್ಯೆ ಕೂಡ ಸಿಗತ್ತೆ. ಹಾಗೆ ಯುವಕ ಯುವತಿಯರ ಯೋಜನೆ ಅಂದ್ರೆ yuvanidhi ಯೋಜನೆ ಬಂದ್ಬಿಟ್ಟು ಬ್ಯಾಂಕ್ ಅಕೌಂಟ್ಗೆ ಪ್ರತಿ ತಿಂಗಳು ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ಮೀನ್ಸ್ ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ಗೊತ್ತಾಯ್ತಲ್ವಾ ನಿಮ್ಗೆ. ಇನ್ನೂ ಕೆಲಸ ಸಿಕ್ಕಿಲ್ಲ ಅನ್ನೋದೊಂದು ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಬೇಕು. ಹಾಗೆ ಸ್ವಯಂ ಘೋಷಣಾ ಪ್ರಮಾಣ ಪತ್ರವಾದ ಪ್ರತಿ ಪ್ರತಿಯನ್ನ ಪ್ರತಿ ತಿಂಗಳು ಕೂಡ ನಾನು ಕೊಟ್ಟ ಒಂದು ವೆಬ್ಸೈಟ್ ಕೊಡ್ತೀನಿ, ಆ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರಬೇಕು. ಹಾಗಿದ್ರೆ ಮಾತ್ರ ನಿರುದ್ಯೋಗ ಭತ್ಯೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching.